ಅವರಿಂದ ಕಲಿತ ಪಾಠವು ಮರೆಯದಿರಿ. ಎಕ್ಸಾಕ್ಟ್ಲಿ ಸಿಸ್ಟರ್, ಅದಂತೂ ಅಕ್ಷರಶಃ ಸತ್ಯ. PRT ಪಾಕಶಾಲೆಯವರು ಬಂದರು. ಹಾಯ್ PRT ಪಾಕಶಾಲೆಯವರೇ, welcome to today live program. Thank you. Like done ಅಂತಿದ್ದೀರಾ, thank you. First time ನಾನು ಲೈವಿಗೆ ಬಂದಿದ್ದೀರಾ, thank you so much brother. ತಮ್ಮ ಪರಿಚಯ ನನಗೆ ಗೊತ್ತಾಗಿದ್ದಿಲ್ಲ. ಸಾಧ್ಯ ಆದರೆ ತಮ್ಮ ಹೆಸರು ಊರು ಹೇಳಿ, ಏನು ಕೆಲಸ ಮಾಡ್ತೀರಾ ಅಂತ ಹೇಳಿ. Thank you, thank you so much support ಮೆಸೇಜ್ಗೆ. PRT Pakasale ಚೆನ್ನಾಗಿದೆ ಹೆಸರು.
ತನು ಎಲ್ಲ ಕಾಲ್ ಮಾಡಿದ್ನು.
ಹಾಂ.
ಇನ್ನೇನು
ರಂಜಿತಾ ಬ್ಯಾಂಗ್ಳೂರು. ಓ ಹೌದಾ, ಓಕೆ ಓಕೆ. ಅಲ್ಲಿ ಪಕ್ಕ ಹಾಕ್ಬೇಕಿತ್ತು ನೀವು. ಏನು ವರ್ಕ್ ಮಾಡ್ತೀರಪ್ಪ? ಹೌಸ್ ವೈಫ್, ಓಕೆ, ಅದು ಒಳ್ಳೆ ಕೆಲಸನೇ. ಊಟ ಆಯ್ತಾ ಸಿಸ್ಟರ್? ಆಯಿತು, ನನ್ನದು ಆಯಿತು ಸಿಸ್ಟರ್, ಜಸ್ಟ್ ಆಯಿತು ನಮ್ಮದು. ನೀವೇನು ವರ್ಕ್ ಮಾಡ್ತಿದ್ದೀರಾ? ರಂಜಿತಾ ಸಿಸ್ಟರ್, ನಾನು ಬಂದು, ನನ್ನ ಹೆಸರು ರಾಣಿ ಚಂದ್ರಶೇಖರ್ ಅಂತೇಳಿ, ಮಂಡ್ಯ ನಾನು. ನಾನು ಬಂದು ಸರ್ಕಾರಿ ಹಲವಾರು ಇಲಾಖೆಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಕೆಲಸ ಮಾಡ್ತೀನಿ, ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿಯಾಗಿ. ಜೊತೆಗೆ ನನ್ನದೇ ಒಂದು ಸಂಸ್ಥೆ ಇದೆ. ನಮ್ಮ ಸಂಸ್ಥೆಯಲ್ಲಿ ನಾನು CEO ಆಗಿ ಕೆಲಸ ಮಾಡ್ತೀನಿ. ಹವ್ಯಾಸಕ್ಕಾಗಿ ಸ್ವಲ್ಪ ಬರವಣಿಗೆ ಇದೆ, ಪತ್ರಿಕೆಗಳಿಗೆ ಅಂಕಣಗಳು, ಲೇಖನಗಳನ್ನ ಬರಿತೀನಿ. ಕೆಲವೊಂದು ಪುಸ್ತಕಗಳು ಕೂಡ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ. ಇದು ನನ್ನ ಕಿರು ಪರಿಚಯ. ಯೂಟ್ಯೂಬ್ನಲ್ಲಿ ನೀವು ನನ್ನ ಚಾನಲ್ನಲ್ಲಿ ಹೋಗ್ಬಿಟ್ಟು ನಿಮ್ಮೆಲ್ಲರ ಕೋರಿಕೆ ಮೇರೆಗೆ ನನ್ನ ಕಿರು ಪರಿಚಯ ಅಂತ ಒಂದು ಟೈಟಲ್ ಇರುವಂಥ ಒಂದು ವಿಡಿಯೋ ಇದೆ, ಅದರಲ್ಲಿ ಪೂರ್ಣ ನಂದು ಪರಿಚಯನ ಹಾಕಿದ್ದೀನಿ. Thank you sister, thank you. ಯೂಟ್ಯೂಬ್ಗೆ ಹೊಸಬ್ಳು ಅಷ್ಟೇ ನಾನು. ರಮ್ಯಾ ಸಿಸ್ಟರ್, ಏನು ಊಟ ಮಾಡಿದ್ರಿ ಅಂತ ಕೇಳ್ತಿದ್ದೀನಿ ಅವಾಗಿಂದ.
ಇರಲಿ ಬಿಡಿ sis. Thank you sister, thank you. Hacking course ಅವ್ರು ಬಂದರು. ಹಾಯ್ ಹ್ಯಾಕಿಂಗ್ ಕೋರ್ಸ್ ಅವರೇ, welcome to today live program. ಊಟ ಆಯ್ತಪ್ಪ? ರಮ್ಯಾ ಸಿಸ್ಟರ್, ಊಟ ಆಯ್ತಾ? ಏನು ತಿಂದ್ರಿ? ಆದರೂ ಸೂಪರ್ ಸಿಸ್ ನೀವು. Thank you Dhanyasmi sister, thank you. ನಮಗೆಲ್ಲ ಗೊತ್ತಿದ್ದಾರೆ ಸಿಸ್, thank you. Okay ಮಾ, thank you course. ಏನು ಊಟ ತಿಂದ್ರಿ ಹ್ಯಾಕಿಂಗ್ ಕೋರ್ಸ್ ಅವರೇ? ರೈಸ್ ಸಾಂಬಾರು, ಹೌದಪ್ಪ? ಓಕೆ. ಬ್ಲೂ ಕೊಟ್ಟಿದ್ದಿಲ್ಲ ನಮಗೆ. ಏ ಕೊಡ್ತೀನಪ್ಪ, ಕೊಡ್ತೀನಿ. ಸಾರಿ, ಮಾತಾಡ್ತಾ ಮರ್ತೆ. ನಾ ಎಲ್ರಿಗೂ ಕೊಡ್ತೀನಿ, ಆ ಥರ ಏನು ಅಬ್ಜೆಕ್ಷನ್ ಇಲ್ಲ ನಮ್ಮ ಹತ್ರ. ಎಲ್ಲರಿಗೂ ಸ್ವಾಗತ ಇದ್ದೇ ಇರುತ್ತೆ. ಕೊಟ್ಟಿದ್ದೀನಿ ರಂಜಿತಾ ಸಿಸ್ಟರ್. ಸಿಸ್ ನಿಮ್ಮದು? ನನ್ನದು ಸೊಪ್ಪು ಸಾಂಬಾರು ಮತ್ತು ಇದು ಆನಿಯನ್ ಪಕೋಡ, ರೈಸು. ಓಕೆ ಸಿಸ್, ಆಯಿತು, thank you. ಎಲ್ಲಿ ಮುದ್ದು ಬಂದಿಲ್ಲ? ಬರ್ತಾರೆ ಬರ್ತಾರೆ ಅವರು. ಒಂದ್ಸತಿ ಎಂಟ್ರಿ ಆದರೆ ನಾನು ಮಲಗೋ ತನಕ ಲೈವ್ ಎಂಡ್ ಆಗಲ್ಲ, ಲೈವ್ ಎಂಡ್ ಆಗೋ ತನಕ ಅವ್ರು ಹೋಗಲ್ಲ, ಅಥವಾ ಅವ್ರು ಇರೋ ತನಕ ನಾನು ಲೈವ್ ಎಂಡ್ ಮಾಡೋಂಗಿಲ್ಲ. ಇದು ನಿಯಮ. 12 ಗಂಟೆ, 12:30 ಆಗಿಬಿಡುತ್ತೆ, 1 ಗಂಟೆ ಆದರೂ ಆಗ್ಬಿಡುತ್ತೆ. Thank you so much sis. ಇರಲಿ ಸಿಸ್, thanks ಎಲ್ಲ ಯಾಕೆ? ಸಾರಿ, ಅದು ನಾನು ಮರ್ತಿದ್ದೆ ಅಷ್ಟೆ. ಇನ್ನೇನು ಬರ್ತಾರೆ ರಮ್ಯಾ ಸಿಸ್ಟರ್ ಅವರು. ನಮ್ಮ ಟೀಮ್ ಎಲ್ಲ ಒಬ್ಬರಾದ್ಮೇಲೆ ಒಬ್ಬರು ಒಟ್ಟೊಟ್ಟಿಗೆ ಬರ್ತಾರೆ.